ಅಂಜೂರ ಹಣ್ಣು ಅಂತಾರೆ ಇದನ್ನು. ಇದು ನೋಡಿ ಎಷ್ಟು ಕಾಯಿ ಬಿಡುತ್ತಂದರೆ ತುಂಬ ಕಾಯಿ ಬಿಡುತ್ತೆ. ಹಣ್ಣಾದಾಗ ಈ ಕಲರ್ ರೆಡ್ ಕಲರ್ ಇರುತ್ತೆ, ಕಾಯಿ ಇದ್ದಾಗ ಹಸಿರಿರುತ್ತೆ. ಎಷ್ಟು ದೊಡ್ಡ ಮರ ಅಂದರೆ ಇದು ಹೆವಿ ದೊಡ್ಡ ಮರ ನೋಡಿ. ಎಷ್ಟು ಹಣ್ಣು ಬಿಡುತ್ತೆ ಅಂದರೆ ಅಷ್ಟು ತುಂಬ ಬಿಡುತ್ತೆ ನೋಡಿ. ಕೆಳಗಡೆ ಎಲ್ಲ ಕೊಳ್ತೋಗ್ಬಿಟ್ಟೈತೆ, ಜಾಸ್ತಿ ಕೆಳಗಡೆನೇ ಬಿಡೋದಿದು ನೋಡಿ. ಕೆಂಪು ಹಣ್ಣಾಗಿದ್ರೆ ಈ ಥರ. ಎಷ್ಟು ಚೆನ್ನಾಗಿ ಬಿಟ್ಟೈತೆ ಅಂದರೆ ಅಷ್ಟೊಂದು ಬಿಟ್ಟೈತೆ ನೋಡಿ. ಇಲ್ಲಿ ಕಾಣಿಸುತ್ತಾ ನೋಡಿ. ಇನ್ನೂ ಕಾಯಿ ತುಂಬ ಇದೆ, ಇನ್ನೂ ಹಣ್ಣಾಗಿಲ್ಲ ನೋಡಿ. ಇಲ್ಲಿ ನೋಡಿ ನವಿಲು ಯಾವ ಥರ ಕೂಗ್ತಿದೆ ಅಂತ.